ಇದು 9ನೇ ತರಗತಿಯ ಕಾವ್ಯಭಾಗ.
ಗಮಕದಲ್ಲಿ ಆ ವಚನ ಓದಿದ್ರಲ್ಲ ಈಗ, ಅದನ್ನ ಮಾತ್ರ.
ನೀವು ಯಾರೂ ಪುಸ್ತಕ ತರದೇ ಇರೋದ್ರಿಂದ ನಾವು ಯಾವ ತರಗತಿ ಅಂತ ಹೇಳಿದ್ರು ಅಷ್ಟೇ.
ಯಾವುದು?
ಇದು
9ನೇ ತರಗತಿ. 9ನೇ ತರಗತಿ.
9ನೇ ತರಗತಿಯ ಸಿರಿಯನ್ ಇನ್ನೇನು ಬಣ್ಣಿಪೆನು ಅಂತ ಹಾಡ್ತೀರಾ?
ಹ್ಮ್ ಹ್ಮ್
ಯಾವ ರಾಗದಲ್ಲಿ ಹಾಡ್ತೀರಿ? ಭಿನ್ನ ಆನಂದ ಬೇರೆ.
ದಾಗ ನಿನ್ನ ನಾದಿಯ ಮಾಡಿಕೊಂಡು ಭಿನ್ನ ಗುರುವೆ ಧ್ಯಾನಕ್ಕೆ ಬೇಸರಾದಾಗ ನಿನ್ನ ನಾದಿಯ ಮಾಡಿಕೊಂಡು ಕನ್ನಡದೊಳಗೊಂದು ಕಥೆಯ ಪೇಳುವೆನದು ನಿನ್ನಾಜ್ಞೆ ಕಂಡ ನನ್ನೊಡೆಯ. ಕನ್ನಡದೊಳಗೊಂದು ಕಥೆಯ ಪೇಳುವೆನು ನಿನ್ನಾಜ್ಞೆ ಕಂಡ ನನ್ನೊಡೆಯ. ಅಯ್ಯಯ್ಯ ಚೆನ್ನಾದುದೆನೆ ಕನ್ನಡಿಗರು ರಯ್ಯ ಮಂಚದಿಯನೆ ತೆಲುಗ. ಅಯ್ಯಯ್ಯ ಚೆನ್ನಾದುದೆನೆ ಕನ್ನಡಿಗರು ಅಯ್ಯ ಮಂಚದಿಯನೆ ತೆಲುಗ. ಅಯ್ಯಯ್ಯ ಎಂಚ ಪೋರ್ಲಾಂಡೆಂದು ತುಳುವರು ಮೈಯುಬ್ಬಿ ಕೇಳಬೇಕಣ್ಣ, ಮೈಯುಬ್ಬಿ ಕೇಳಬೇಕಣ್ಣ. ಭರತ ಭೂತಳಕ್ಕೆ ಸಿಂಗಾರವಾದ ಅಯೋಧ್ಯಾಪುರದೋಳು ಮೂಲೋಕ ಪೊಗಳೆ. ಭರತ ಚಕ್ರೇಶ್ವರ ಸುಖ ಬಾಳುತ್ತಿದ್ದನು, ಭರತ ಚಕ್ರೇಶ್ವರ ಸುಖ ಬಾಳುತ್ತಿದ್ದನು. ಆ ಸಿರಿಯ ನಿನ್ನೆನ ಬಣ್ಣಿಪೇನೋ, ಸಿರಿಯನು ಇನ್ನೇನ ಬಣ್ಣಿಪೇನೋ.
ನೋಡಿ, ಮೇಡಮ್ ಹಾಡಿದ ಕೇಳಿದ್ರಿ. ಇದು ಗಮಕವೇ. ಎಲ್ಲ ಗಮಕದ ಬೇರೆ ಬೇರೆ ಕಲಾ ಪ್ರಕಾರಗಳಿದೆ. ಅದೆಲ್ಲ ಯಾವುದಕ್ಕೂ ತಾಳ ಇಲ್ಲ. ತಾಳವನ್ನು ಹಾಕಿ ಹಾಡುವಂಥದ್ದು ಗಮಕದಲ್ಲಿ ಸಾಂಗತ್ಯ ಅನ್ನುವಂಥ ಒಂದು ಪ್ರಕಾರಕ್ಕೆ ಮಾತ್ರ. ಆದ್ದರಿಂದ ಇದನ್ನೊಂದು ಗಮನವಿಟ್ಟು ನೀವು ಗಮನವಿಡಬೇಕು.